ಬರ್ರಿ ಗೌಡ್ರ
ಅಲ್ಲ ಇವಳು ಅವಳ ಮುಂದಿದ್ರೆ ಕಿಮ್ಮತ್ ಕೊಡಂಗಿಲ್ಲ, ಇಲ್ಲಿ ನಿಂತ್ರೆ ಏನ್ ಕಿಮ್ಮತ್ ಕೊಡ್ತಿ? ಯಾಕೆ ಕರ್ದಿ ಬೊಗಳ?
ನಂಬರ್ ತಂದೆ, ನಂಬರ್ ಹೊಡ್ಕೊರ್ರಿ.
ಹೇಳ. ಹಾ, ಬರ್ಕೋರಿ. ಬೊಗಳ.
9743 ಡಬಲ್ ಸಲ 6 1 ಮತ್ತೆ ಡಬಲ್ ಸಲ 6 ಲಾಸ್ಟ್ 8.
ಕನ್ನಡದಾಗ ಹೇಳಲೇ.
ಯಬ್ಬಟ್ರಿ.
ಏಯ್.
ತೋರ್ ತೋರಿ. 9 7 4 3 ಎರಡು ಸಲ ಹಿಡ್ತಾ ಹಿಡ್ದು 6 ನಡಬರ್ಕ್ ಒಂದು ಎರ್ಶಾನ ಬಾ.
ಹಾ.
ಮತ್ತೆ ಎರಡು ಸಲ ಹಿಡ್ತಾ ಹಿಡ್ದ 6 ಲಾಸ್ಟ್ 8.
ಏನ್ ಲೇವು, ಕನ್ನಡದಾಗ ಕೇಳಿದ್ರೆ ಹಾರು ಅಂತ, ಇಂಗ್ಲೀಷ್ ಒಳಗೆ ಕೇಳಿದ್ರೆ ಸಿಗಿಸು ಅಂತಿದೆ. ಸಿಗ್ಸೋದು ಅರದ್ ಬಿಟ್ಟು ಬೇರೆ ನಂಬರೇ ಇಲ್ಲನ?
ಗೌಡ್ಯಾಗ ಬರೋ ನಂಬರ್ ಅಂತ ಇರ್ತಾವ.
ಆ. ನಮಸ್ಕಾರ.
ಬಂದು ಮುಟ್ಟೈತಾಳ.
ನಾನು ಶ್ರೀಕಾಂತ್ ಗೌಡ ಮಾತಾಡ್ತಾ ಇರೋದು. ಕರಂರಾಜ ತಾನೆ? ಏನಿಲ್ಲ, ನನ್ನ ಮನೆಯಲ್ಲಿ ಒಂದು ಚಿಕ್ಕದಾದ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಗಳಾಗಿ ಬರಬೇಕೆನ್ನುವುದೇ ನಮ್ಮೆಲ್ಲರ ಆಸೆ. ಬರ್ತೀರ ತಾನೇ? ಬರಲೇಬೇಕು. ಬರ್ದೇ ಹೋದರೆ ಈ ಶ್ರೀಕಾಂತ್ ಗೌಡ ಬಿಡೋದಿಲ್ಲ. ಬನ್ನಿ, ನಿಮ್ಮ ದಾರಿಯನ್ನು ಕಾಯ್ತಾ ಇರ್ತೀವಿ. ಬೇಟೆಗಾರ ಬೇಟೆ ಹುಡ್ಕೊಂಡು ಹೋಗೋದು ಜಗತ್ತಿನ ನಿಯಮ. ಆದ್ರೆ ಬೇಟೆನೆ ಬೇಟೆಗಾರ ಹುಡ್ಕೊಂಡು ಬರೋದು ಈ ಶ್ರೀಕಾಂತ್ ಗೌಡನ ನಿಯಮ. ಲೇ ಕರ್ಮ, ನೀನ್ ಈ ಮನೆಗೆ ಅತಿಥಿಯಾಗಿ ಬರ್ತಾ ಇಲ್ಲ, ನಿನ್ನ ತಿಥಿ ಮಾಡಿಸ್ಕೋದಕ್ಕಾಗಿ ಬರ್ತಾ ಇದ್ದೀಯಾ. ಬಾ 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 ಮಗನ. ಏ, ನೀ ಬರ್ಲೇ ಇಲ್ಲ. ಅಲ್ಲ, ನಮ್ಮ ಮನೆಗೆ ಅತಿಥಿಯಾಗಿ ಕರಮರಾಜ್ ಅಂತ ಬರ್ತಾ ಇದ್ದಾರ.
ಹ್ಞೂ ರೀ.
ಅವ್ರ ಕುರ್ಚಿ ಹಾಕಿ ಕುಂದ್ರಸು.
ಕುಂದರ್ಸ್ತೀನ್ರಿ.
ಕಾಫಿ ಕೊಡು.
ಕೊಡ್ತೀನ್ರಿ.
ಟೀ ಕೊಡು. ಹಾ, ಭಾಳ ಡಗ್ ಬೇಡ, ಮುಂದೆ ಕುಂತಾರ ಸರಿ ಇಲ್ಲ.
ಇರು ದೇವರನೇ, ಕಣ್ಣಾಳದಿ ತುಂಬಿರುವೆ, ಕಣ್ಣಿನ ಎದುರೇ ನಾ ನಿಂತ್ರೂ ಕಾಣ.
ಕುಂಡ್ಲ್ಯಾಗನ್ನ.
ಹ್ಞೂಮಮ್ಮ, ನನಗೆ ಎಲ್ಲಿ ಕಣ್ಣೆ ಹತ್ತುವಲ್ಲ ಅಂತ ಅದ್ರಾಗ ಜೋತ್ ಐತಂತ.
ಹಾ.
ಅದಕ್ಕ ಚಿತ್ತೇಲ್ ಮತ್ತೆ ಪಾದ ಐತ ಮಾದಿಲ್ಲ, ಎಲ್ಲ ಪಲಿಯಲ್ ಹಾಕೈತೆ ಅಂತ ಮಾಮ.
ಮದುವೆ ಐತಲೇ.
ಯಾದ?
ನಿಂದಲೇ.
ಯಾ ಜೊತೆ?
ನನ್ನ ತಂಗಿ ಜೊತೆ.
ನಿನ್ ತಂಗಿ ಜೊತೆಯಾ?
ಹಾ.
ಓಲೆಪ್ಪ, ಆಗುದಿಲ್ಲ.
ಯಾಕ?
ನೋದಿದೆಲ್ಲಪ್ಪ ಇತ್ತ ಎಲ್ಲ ಬೆಂಕಿ ಹಚ್ಚಿದ್ದು ನಾ ಎಲ್ಲ ನೋದಿನ ಮಾಮ. ಬ್ಯಾದ ಮಾಮ, ನಿನ್ ಕೈ ಮುಗಿತೀನಿ ಮಾಮ, ದಾಲಿ ಬಿದ್ದು ನಾ ಹೊಕ್ಕಿನಿ.
ಹಂಗೆ ಮಾಡ್ಬೇಡಲಿ, ಮನಿಯೆಲ್ಲ ನಿನ್ನ ಹೆಸರಲ್ಲೇ ಹಚ್ತೀನಿ.
ಈ ಮನಿನ ಈ ಮನಿ ಕಚ್ಚಿಸ್ಬೇಕಾದ್ರೆ ಏಸ್ ಮನಿ ಬೆಂಕಿ ಹಚ್ಚಿಯೋ, ಏಸ್ ಮಂದಿ ತಾಲಿ ಹದಿಯೋ ನೋದಿಲ್ಲ ನಾನು, ಎಲ್ಲ ಗೊತ್ತೈತಿ ನನಗ ಮಾಮ.
ಹಾ.
ಒಂದ್ ಕೈಲೆ ದಾನ ಮಾಡಿದ್ರ ಇನ್ನೊಂದ್ ಕೈ ಗೊತ್ತಾಗಿರ್ಬಾರ್ದು, ಹಂಗ ಮಾಡ್ಬೇಕು. ಇಲ್ಲಿ ಅದಿವೆಲ್ಲ ನಾವು, ಇದು ಬಾದ್ಗಿ ಮಣಿ.
ಹಾ.
ಅಲ್ಲೈತ್ ಮಾಮ ನಮ್ದು ಚೊಂತ ಮಣಿ.
ಎಲ್ಲೇ?
ಅಲ್ಲೇ ಅಂದ್ರೆ ಅಲ್ಲೆಲ್ಲ ಮ್ಯಾಲ ದೇವ್ರ ಹತ್ರ.
ಹಾ ಹಾ.
ಎಷ್ಟೋ ಬಡವರ ಮಕ್ಕಳಿಗೆ ಪುನೀತ್ ಅವರು ಅವ್ರನ್ನೆಲ್ಲರೂ ಇಲ್ಲಿ ಇಟ್ಕೊಂಡಾರ, ಇಲ್ಲಿ ಇಲ್ಲೇ.
ಹಾ
ಅದಕ್ಕೆ ಅವ್ರನ್ನ ಏನೇನೋ ಮಾಡಕತ್ತಾರ. ಮಾಮ ನೀನು ಅದಿದಿ ಥೋ, ನಾನು ನಿನ್ನಂತೂ ಇಟ್ಕೊಂತಾರಪ್ಪ.
ಹಾ
ಓದ್ಯಾಸಿ ಕ್ವಾಣ ಕ್ವಾಣ ಕದದಂಗೆ ಕದಿತಾರ, ನಿನ್ನ ಬಿದೋದಿಲ್ಲ. ಮಾಮ ರೊಕ್ಕಿದ್ರ ಸೊಕ್ಕಿರಬಾರ್ದ.
ಹೇಳ. ನಮ್ದು ರೊಕ್ಕ ನಮ್ಮ ಸೊಕ್ಕು.
ಏನ ರೊಕ್ಕಿದ್ರ ಸೊಕ್ಕಿರಬಾರ್ದ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಬಣ್ಣದ ಮನೆಯ ಕಟ್ಟಿಸಿದಿ ಜೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ. ಬಣ್ಣದ ಮನೆಯ ಕಟ್ಟಿಸಿದಿ ಜೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ. ಹೆಂಡರ ಮಕ್ಕಳಿಗೆ ನನ್ನ ಎಂದೆಪ್ಪ, ಹೆಂಡರ ಮಕ್ಕಳಿಗೆ ನನ್ನ ಎಂದೆಪ್ಪ, ನೀನು ಹೋಗುವಾಗ ಯಾರು ಇಲ್ಲಪ್ಪ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ.
ನಿಂದ್ರಲೇ ನಿಂದ್ರ ನಿಂದ್ರಲೇ.
ಚಪ್ಪಲ್ಲ ಹರಿತಾವ ನಿನಗಿನ್ನ. ಹೋಲ್ ಬಿಡ ಅಂತೇಳಿ ಇತ್ತೋತನ ಮರ್ಯಾದೆ ಕೊತ್ತೀನಿ, ಅಟ್ಟ ತಿಳ್ಕೊ. ಮದ್ವೆ ಸುದ್ದಿ ತೆಗದಿ ಚಪ್ಪಲ.
ಏ
ನಿಮ್ಮ ತಂಗಿ ಏನ ಚಿಪ್ಪಲ್ ತುಂದಿನ ಆಕೆ?
ಮಾಡು. ಹಾ
ಏಯ್ ಮಕಾನ್ ನೋಡ್ಕೊ ಹಾಕಿದ್ ಹೆಂಗೈತೆ ಅವನ ಫಲ ತೆಗೈತಿ ಮಕಾನದ. ಮದ್ವೆ ಸುದ್ದಿ ಎತ್ತಿದ್ರೆ ನಿಮ್ಮೋರ್ ಚಪ್ಪಲ ತಗೊಂತೀನಿ, ನಿಮ್ಮೋರ್ ಹಡ್ಸಿ ಮಕ್ಕಳ.
ಅವ ಅಂತನ ಮಂದಿಗೆ ಹುಟ್ಟಿ ಅಂತಾನೆ, ಇವ ನೋಡಿದ್ರ ಅಜ್ಜಿ ಮಕ್ಕಳ ಅಂತಾರ. ಈ ನಾಟಕ ಮಾಡೇ ಮಾಡೀನಿ ನಾ ಸ್ವಚ್ಛ ಆಗಲ್ಲ, ನಮ್ಮವ್ವ ನಮ್ಮಪ್ಪ ಎಲ್ಲರೂ ಸ್ವಚ್ಛ ಹಾಕತ್ತಾರ. ಗೋವಾದ್ಲಿಂತ್ರ ಬಂದು ಹಿಡ್ದು ಗುಮ್ತಾರ ನಿನ್ ತಡಿ ಲೇ ಮುಸುಡಿ ಅಂತ ಗುಂಕು ಮರ್ಯಾಗ ಯಾರಲ್ಲೇ ಕೊಡ್ತಾರ. ನನ್ನ ತಂಗಿ ವಿಶ್ವ ಸುಂದರಿ, ಆಕೆನ ಮಾತು ಆಗಾಗ ಕ್ಯೂ ಹಚ್ಚಿ ನಿಂದಿರ್ತಾರ.
ಯಾರಂತ ತಿಳ್ಕೊಂಡಿ ನೀನು?
ಯಾರ್ ನೀನು?
ನಾ ಗೂದಿ ಎಲ್ಲ ಚಿಮ್ಮಲ ಭಾಗ್ಯ ಅದೀನಿ ನಾನು.
ಮತ್ತ ಆ ಭಾಗ್ಯಾಗ ಗಂಡ್ಮಕ್ಳ ಪಾತ ಕೊತ್ತೀವಿ, ನೀ ಯಾರ? ಇಲ್ಲಿ ಯಾಕೆ ಬಂದಿದೆ?
ನಿನ್ನ ಮದ್ವೆ ಆಗಾಕ
ಹಾಗೆ ನಾನು ನಿನ್ ಮದ್ವೆ ಆಗುದಿಲ್ಲ.
ಯಾರನ್ನಕ್ಕಿ?
ನಾನು ಗೂದಿನ ಮದ್ವೆ ಅಕ್ಕಿನ ಗೂದಿನ.
ಈ ನಾ ಗೂದಿಮಯ ಬಂದಿನಿಲ್ಲ, ನನ್ನ ಮದ್ವೆ ಆಗಲ್ಲ.
ಅವಿ ಗುದಿದು ಮೂಗು ಬಾಲಿಚ್ಚ ನನಗ. ಅಕ್ಕಿ ಮೂಗು ನೋಡಿ ಇಚ್ಛಪತ್ತಿ, ನಾನು ನಿನ್ ಮದ್ವೆ ಆಗಲ್ಲ ಅಂದ್ರೆ ಆಗಲ್ಲ.
ಹಂಗ ಮಾಡಬೇಡ, ನಾ ನಿನ್ನ ಮೇಲೆ ಪ್ರಾಣನ ಇಟ್ಟೀನಿ.
ಹೋಗ, ನಾ ಗೂದಿನ ಮದ್ವೆ ಅಕ್ಕಿ, ನಿನ್ನ ಯಾಕೆ ಮದ್ವೆ ಆಗ್ಲಿ? ಹೋಗ.
ನನ್ನ ಮದ್ವೆ ಆಗೋದಿಲ್ಲ, ಆಗೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಆಗಲ್ಲ.
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೀರಲೆಂದೆ. ಓ ಇನಿಯ, ಓ ಇನಿಯ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು
ಚೆರೋದಿಲ್ಲ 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 ಚೆರೋದಿಲ್ಲ. ನಾ ಗೋಧಿ ಮದ್ವೆ ಹಾಕಿ ನಿನ್ ಮದ್ವೆ ಆಗಲ್ಲ.
ಬಾರೋ.
ಇಲ್ಲ ನೀನ ಅಚ್ಚ ಬಲ್ಲದ ಸುಮ್ಮ ಕುಂತಿಯಲ್ಲ.
ಅಪ್ಪಿ ಪೆಟ್ಟ ಹತ್ತ ನಿನಗ.
ಇವ ಉಲ್ಯಾಕತ್ತಿದ್ಲಿ.
ಬಡ್ಯಾಕತ್ರ ಒಂದು ಟೆಕ್ನಿಕ್ ಯೂಸ್ ಮಾಡ್ಬೇಕು.
ಏನದು?
ಗೊತ್ತಿಲ್ಲ ನಿನಗ?
ಇಲ್ಲ.
ಪೊಲೀಸರು ಬಡ್ಯಾಕತ್ರ ಮೈ ಪಿಟ್ ಹಿಡಿಬೇಕು, ಹುಡುಗಿಯರು ಬಡ್ಯಾಕತ್ರ ಮೈ ಲೂಸ್ ಬಿಡ್ಬೇಕು.
ಹ್ಞೂ.
ಬಾರೋ, ನನ್ನ ಮದ್ವೆ ಯಾಕೆ ಬಾರೋ?
ಯಾವಾಗ ನಾ ಗುದಿ ಮದ್ವೆ ಆಕಿ, ಮದ್ವೆ ಆಗುದಿಲ್ಲ ಹೋಗತ್ತು.
ನೀ ಗಂಡಸರ್ ಹೌದೇನ ಅಲ್ಲಿ ನೀನು ಕೋಲರ್ ಪ್ರಸಪ್ಪ ಕುಂದ್ರ ಸುಮ್ಮ ನೋಡ, ನನ್ನ ಮೈಯಾಗ ಯಾವ ದೆವ್ವನೂ ಇಲ್ಲ.
ಹಾ,
ಯಾರನ್ನ ಪ್ರೀತಿ ಮಾಡಿ ಮದ್ವೆ ಯಾಕ ಅಂತ ತಿಳ್ಕೊಳಕ್ ನಾ ಈ ನಾಟಕ ಮಾಡಿದ್ದೆ.
ನಾಟಕ ಮಾಡಿದೆ ನಾನು ನಿನ್ನ ಮದ್ವೆ ಹಾಕಿನಿ.
ಹೌದಾ? ಇನ್ನೊಂದು
ಎಷ್ಟೊತ್ತನ ಗಂಡಸ ಅಲ್ಲಂದಿ, ಚಾಲು ಮಾಡಿದ್ದೆಲ್ಲ ಮತ್ತೆ.
ಅದ ಅಂತೀನಿ.
ನೀ ಮದ್ವೆ ಹಾಕಿನ ಆಕಿನ ಆಗ ನೋದನ್ ಹೆಂಗ ಹಾಕಿನ?
ಹಾ, ಯಾಕ್ಲೆ ಅವೇ ನಿನ್ನ ಮೈಯಾಗ ಪಿಶಾಚರಿರ್ಲಿ ರಾಕ್ಷಸರ್ಲಿ, ನಾನು ನಿನ್ನ ಮದುವೆ ಹಾಕಿನಿ, ತಲೆ ಕೆಡಿಸ್ಕೊಬಣ್ಣಿ.
ಏನ್ ದೊಡ್ಡ ಆಗದೆ ಬರ್ರ.
ನಿಂದ ಡಗ್ಗಸ್ಯವ ಗೋನು
ಏನಪ್ಪ ಹಿಂಗ್ರ ಹೇಳು. ಹಾಲ್ ಕೊಡ, ಹಾಲ್
ಮದ್ವೆ ಆದಿನ ಆಕಿನ?
ಆತಲ್ಲ.
ಆದ್ವಲ್ಲ.
ಪಚನೇತ್ ಮಾತ್ಕೋತೇನ್ ನೀ?
ಹೂವ ಕೇಳತ್ತೇನ?
ಏನು ತೆರ್ರಬಾಯ ಅದಿಲ್ಲ ನೀನು,
ಅದ ಅಂತೀನಿ.
ಮಾಡ್ಕೊಂತ್ಯಾ?
ಏನು ಕಪ್ಪೆರಾಯ.
ಓಯ್ ಮುಷೆ, ಮಾಡ್ಕೊಂತ್ಯಾ ನೀನ್ ಆಕಿನ? ಪಚನೇತ್ ಮಾತ್ಕೊಂತ್ಯಾ?
ನಿಮ್ಮವನ್ ಸಾಮಾನ್ಯ ಮ್ಯಾಗ ನಾನು ಮಾಡ್ಕೊಂಡಿನ.
ಪಚನೇತ್ ಮಾಡ್ಕೊಂತ್ಯ?
ಹಾಂ,
ಪಚನೇತ್ ಮಾತ್ಕೊಳ್ಳುವಾಗ ನೀನು ಸೊಂಟ ಮುರಿಲಿ, ಕಾಟ ಮುರಿಲಿ.
ನೀ ಹಿಂಗೆ ಶಾಪ ಹಾಕ್ತಿ ಅಂತೇಳಿ ನಾವು ಪಾಸ್ನೆಟ್ ಕಾಟದ ಮ್ಯಾಗ ಮಾಡಂಗಿಲ್ಲ.
ಮತ್ತೆ ಎಲ್ಲಿ ಮಾತುರಿ?
ಗಟ್ಟಿಲ್ಲ ನೋಡ್ತೀವಿ ನಾವು, ಅಲ್ಲಿ ಮಾಡ್ತೀವಿ.
ಓ ಅಲ್ಲೇ ಭೂಕಂಪ ಆಗ್ಲಿ ಹಂಗಾದ್ರ.
ಹಾಗೆ
ಹೋಗ ನಿಮ್ಮವನ್ ಹೋಗ ಹೋಗ ಹಾಲಾರ್ ಹೋರಿ.
ಹಾಂ
ನೀ ಇಲ್ಲಂದ್ರ 108 ಹುಡುಗಿಯರ, ನೀ ಏನ್ ದೊಡ್ಡ ತಿಪ್ಪ ಚುಂದ್ರೇನ?
ವಾ
ನಾ ಹೇಳಕ್ ಬಂದಿತ್ತೇನ?
ನೀ ಮದ್ವೆ ಆಗಿ ಅಂತ ನಾ ಏನು ಊರ್ಲಕ್ಕೊಂದ್ ಸಾಯಂಗಿಲ್ಲ ಅವಿ.
ಹಾಂ,
ನಮಗೋಸ್ಕರ ನಮ್ಮ ತಂದೆ ತಾಯಿಗಳು ಕಾಯ್ತಿರ್ತಾರ. ಹೋಗ ಹೋಗ ಹೋಗ, ನೀ ಇಲ್ಲ ಅಂದ್ರ ಜಾಗ್ ಮಂದಿ ಹುಡುಗಿಯರ, ನೀ ಯಾಕೆ ನಡೆ
ಏನಂತ?
ರೇ
ಬ್ಯಾಡಂತ ಬಿಟ್ಟನಿ ಸುಮ್ಮನ. ನಿನ್ನ ಮದ್ವಿ ಹಂದರದಾಗ ಬಂದು ಮಾಡಲ ಅವಮಾನ. ಇಬ್ಬರು ಕೊಡಿ ತಕ್ಕೊಂದ ಫೋಟೋ ಮಂದಗ ತೋರಿ ದರ್ದ್ರ ಹೋಗತಿದ್ದ ನಿನ್ನ ಒಗತಾನ.
ಹೌದಾ?
ಬ್ಯಾಡಂತ ನನ್ನ ಗೆಳೆಯ ಕೈ ಮುಗಿದ ಹೇಳ್ಯಾನ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೆ ನಾ ನಿನ್ನ ಗಂಡನಕ್ಕಿಂತ ನಿನ್ನ ಮೈ ಮೊದಲು ಹೋಗ ನಾ ನೋಡೇನ.
ಯಾರ ಯಾವಾಗ?
ಹೋಗ ಹೋಗ ಹೋಗ.
ಲೇ ನಡೆ.
ನಡಿ, ಅಲ್ಲೇ ಹಿಂಗ ಸರಸ್ಕೊಂತ ಹೋಗಂದೆ. ಅವಿ ಮದುವೆ ಅಂತೂ ಆದ್ವಿ, ನಡಿ ನಾವು ಹೊಕ್ಕಕ್ಕ ಹೊಕ್ಕಕ್ಕ.
ಕನ್ನಡದಾಗ ಏನಂತಾರ ಅದಕ್ಕ?
ಆ ಗುದ್ಲಿ.
ಕನ್ನಡದಾಗ ಏನಂತಾರ?